ಹಾಯ್ ಮಾತೆಗೆ ನಮಸ್ಕಾರ. karavali kitchen & vlogs YouTube ಚಾನಲ್ಗೆ ಮಾತೆರ್ಲಿ ಸ್ವಾಗತ. ಯಾಲ್ನ ಬಿದ್ದರ್ದೆ, ಯಾಲ್ನ ಸಾರಿ ತುತ್ತದೆ ಪಕ್ಕ ಇನ್ನು ತುಲೆ ಹೇಮಕ್ಕಲ್ಲ ಸಾರಿ ತುತ್ತದೇರು. ಅಂಚ ತುಲೆ ಎಂಚ ತೋಜಂದ ನಿಕ್ಲು ಕಮೆಂಟ್ ಒಬ್ಲೆ. ಹೇಮಕ್ಕಲ್ಲ ಬಾರಿ ಲಾಯ್ಕ್ ತೋಜೊಂದುಲ್ಲೇರು. ಇನಿ ಮೇರ್ ಪನ್ಪೇರಿ ಇನಿ ಇನಿ ಸಾರಿ ತುತ್ತಾರೆ ಕಾರಣ ಹೇಮಕ್ಕ ಪನ್ಪೇರು ದಾನೆ ಸೀರೆ ತುತ್ತಿನಿ.
ರೀಲ್ಸ್
<laughs> ರೀಲ್ಸ್ ಅಲ್ಬರ, ರೀಲ್ಸ್ ಅಲ್ಬರ ಸೀರೆ ನೀರು ಯಾನತ್ ಯಾನ್ ರೀಲ್ಸ್ ಮಲ್ಬರತ್.
ನಿನ್ನ ಸಬ್ಸ್ಕ್ರೈಬರ್ ರೀಲ್ಸ್ ಮಲ್ಪ ಪಂಡೆರ ತೈಕ್.
ಆ ಸಬ್ಸ್ಕ್ರೈಬರ್ ರೀಲ್ಸ್ ಮಲ್ಬರ ಪಂಡೇರಿಗೆ. ಅಂಚೆ ಹೇಮಕ್ಕ ಸಾರಿ ತುತ್ತೀನಿ. ಎಂಕ ದೇವಸ್ಥಾನ ಪೂಜೆ ಐಕೆ ಅನ್ ಸೀರೆ ತುತ್ತೀನಿ. <laughs> ಅಂಚದ ರೀಲ್ಸ್ ಎಂಗುಲ್ ಬೊಕ್ಕ ಮಲ್ಪ ಬತ್ತದ ಮಲ್ಪ ಕಥ. ಇತ್ತೆ ಎಂಗುಲ್ ದೇವಸ್ಥಾನಗ ಒಂಜಿ ಪೂಜೆ ಉಂಡು ಮುಲ್ಪನೆ. ಪಂಡ ಎಂಕಲ್ನ ಒಂದು ರೋಡು ಬೆಳ್ಮಂದ ಬೆಳ್ಮಂದ ರೋಡು. ಅಂಚಾದ್ ಪ್ರತಿ ಒರಿಯರ್ಲ ಆ ಪೂಜೆಗೆ ಪೋಡು. ಅಂಚಾದ್ ಎಂಗುಲ್ ಪೋಂದುಲ್ಲ. ಯಾನ್ಲ ಬತ್ತೆ, ಎನ್ನ ಹಸ್ಬೆಂಡ್ಲ ಮುಲ್ಪನೆ ಪೋಂದು ಬರೊಂದು ಇಪ್ಪೆರ್. ದೇವೆರ್ ಕಾಪಾಡು, ಮಾತೆರ್ಲ ಕಾಪಾಡು ಬಂದು ಅವಳು ಪೂಜೆ ನಡ್ತೊಂದುಂಡು. ಅಂಚಾದ್ ಅವು ಏನ ಪ್ರತಿಷ್ಠಾಪನೆ ಹೋಯ್ತಾ? ಆ ಬ್ರಹ್ಮಕಲಸ, ರಕ್ತೇಶ್ವರಿ ದೇವನ ಬ್ರಹ್ಮಕಲಸ. ಅಂಚಾದ್ ಪೊಯ್ ಯಾನ್ ಅಲ್ಪ ದಾದ ಪುರಾಣಿಕ್ಲೆಗೆ ಯಾನ್ ತೋಜ್ಪಾವೆ ಪೊಯ್. ರೋಡ್ ಸೈಡ್ದ ಬರಿಟೆ ರಕ್ತೇಶ್ವರನ ಗುಡಿ. ಅಂಚ ಎಂಗುಲ್ ಪೋನಾಗ ಪೂಜೆ ಪೂರ ಆತಂಡ್. ರಕ್ತೇಶ್ವರನ ಗುಡಿ ಬೊಕ್ಕ ಕ್ಷೇತ್ರಪಾಲನ ಬೊಕ್ಕ ನಂದೀಶ್ವರನ ಕಲ್ಲಿತ್ತಂಡ್. ಅಂಚಾದ್ ಪೂಜೆ ಪೂರ ಆತಂಡ್ ಎಂಗುಲ್ ಪೋನಾಗ. ಇತ್ತೆ ಯಾನ್ ಮುಲ್ಪ ತೋಜ್ಪಾವುನಂಚಿನ ರಕ್ತೇಶ್ವರನ ಕಲ್ಲು ಮಸ್ತ್ ಲಾಯ್ಕ್ ಡೆಕೋರೇಷನ್ ಮಲ್ದೆರ್. ಮುಲ್ಪ ತೀರ್ಥ ಪ್ರಸಾದ ಕೊರೊಂದುಲ್ಲೆರ್. ಯಾನ್ಲ ಹೇಮಕ್ಕಲ ತೀರ್ಥ ಪ್ರಸಾದ ದೆತೊಂದು ಸೀದಾ ಅಂಗಡಿ ಬತ್ತಾರ್ನ. ದಾಯೆ ಪಂಡ ಗಂಟೆ 12:30 ಆತುಂಡು, ಒಂಜಿ ಗಂಟೆಗ್ ವಣಸಿಗೆ. ಅಂಚಾದ್ ಅವ್ಲು ಸೆಕೆಟ್ ಉಂತೆರೆ ಆವೊಂದಿಜ್ಜಾಂಡ್. ಅಂಚಾದ್ ಎಂಕುಲು ಸೀದಾ ತೀರ್ಥ ಪ್ರಸಾದ ಗೆತೊಂದು ಅಂಗಡಿಗೆ ಬತ್ತ. ಮುಟ್ಟತೆ ಏತ್ ರಪ್ಪ ಪೋಲಿ ಪಂದ್. ಮುಲ್ಪ ಫಸ್ಟ್ ಉಂತುದೆರ್ ಚೂರು ಗಿಡ್ಡದಾರ್ ಆರ್ ಹೇಮಕ್ಕನ ದನಿ. ಎಡ್ಡೆ ಪರ್ಸನ್ ಅಂದ್ ಪನೊಲಿ, ಎಡ್ಡೆ ವ್ಯಕ್ತಿತ್ವದಾರ್. ಅಂಚಾದ್ ಎಂಕ್ ಖುಷಿ ಆಪುಂಡು ಆಡೆಗ್ ಪೋರೆ. ಪೂಜೆ ಆದ್ ಅಲ್ಪ ಬತ್ತ ಒಣಸ್ ಒಂಜರೆ ಎಕ್ಕುಗೆ ಒಂಜಿ ಗಂಟೆಗೆ ಎಂಕುಲು 12:30ಕ್ ಮೂಲುಲ್ಲ. ಅಂಚ ಒಂಜಿ ನಿಕ್ಲು ರೀಲ್ಸ್ ಮಲ್ಪರೆ ಮಸ್ತ್ ಆಸೆ ದೀತಾರ್ ಎನ್ನಲ ಹೇಮಕ್ಕನ್ಲ. ಅಂಚ ಒಂಜಿ ಟ್ರೈ ಮಲ್ತೊಂದುಲ್ಲ. ಹೇಮಕ್ಕ ಡೈಲಾಗ್ ಬಲ್ಲೆ ಎಂಗಾರ.
ನಿಜವಾಗ್ಲೇ ಎನ್ನ ಫಸ್ಟ್ ರೀಲ್ಸ್ ಹೆಂಗ್ ಗೊತ್ತಿಜ್ಜಿ ರೀಲ್ಸ್ ಮಲ್ಪರೆ.
ಏ ಪ್ಲೀಸ್, ಈ ಬರೇ ಇರೋದು ಈತ್ ಮಲ್ಲ ಚೀಟಿ ಬರೀತೀರ ಹೇಮಕ್ಕ? ಪ್ಲೀಸ್ ಚೀಟಿ ಒಂಜಿ ರಡ್ಡ್ ಡೈಲಾಗ್ ಬಲ್ಲೆ.
ಡೈರೆಕ್ಟ್ ಟ್ರಯಲ್ ಪುರ.
ಟ್ರಯಲ್ ಒಂಜಿ ಮಲ್ಪಲೆ.
ಎಂಗ್ಲ ರೀಲ್ಸ್ ಏಪ ಅಪ್ಲೋಡ್ ಆಪುಂಡು ಗೊತ್ತುಜ್ಜಿ. ಬ ವಿಡಿಯೋ ಮಲ್ಪುನ ಜನ ಇಜ್ಜಿ. ಟ್ರೈ ಮಲ್ಪ ಅಪ್ಲೋಡ್ ಪಂಡ ಪತ್ತುನ ಜನ ಇಜ್ಜಿ ವಿಡಿಯೋ. ಅಂಚಾದ್ ವಿಡಿಯೋ ಮಲ್ಪುನ ಜನ ಇಜ್ಜಿ. ಅಂಚಾದ್ ವಿಡಿಯೋ
ಬರ್ಪೇರಿತ್ತೆ.
ಇತ್ತೆ ಕಾತಂಕುಲ್ಲೆ ಬರ್ಪೇರೆ. ಅಂಚ ನಾನು ಒಣಸ್ ಮಲ್ಪುನು ಬಯ್ಯಾಗ ಮೂಲೊಂಜಿ ಬಾರಿ ಗೌಜಿದ ಅಲ್ತಾನೆ ರಕ್ತೇಶ್ವರಿನ ಕೋಲಂಡು ಆಯ್ನಾತೆ ಯಾನ್ ಕ್ಯಾಪ್ಚರ್ ಮಲ್ಪುವೆ. ಅಂಚ ಯಾನ್ ನಿಕ್ಲೆಗ್ ಒಣಸನ ತಿಕ್ಕುವೆ. ಒಣಸ್ ಪುರಾಂಡ್ ಅಂಚದ್ ಬೈದ. ಕೆಲವರು ಕೇಂದಿತ್ತೆರ್ ಹೇಮಕ್ಕನ ಫ್ಯಾಮಿಲಿ ಶೇರ್ ಮಲ್ಪಲೆ ತೋಜ್ಪಾಲೆ ಪಂದ್. ಅಂಚದ ಎಂಕ್ ಪೂರ ಫ್ಯಾಮಿಲಿ ತೋಜ್ಪಾರೆ ಆಪುಜಿ. ಅಂಚದ ಅರ್ನ ಅತ್ತಿಗೆ ಬೈದೇರು, ಅತ್ತಿಗೆ ಅತ್ತಿಗೆನ ಮಗಲ್. ಅಂಚದ ಯಾನ್ ತೋಜ್ಪಾವೆ ನಿಕ್ಲೆಗ್. ಒಂದು ಹೇಮಕ್ಕನ ಅತ್ತಿಗೆ, ಒಂದು ಮಗಲರ್ನ, ಒಂದು ಹೇಮಕ್ಕಂದು ಗೊತ್ತುಂಡತೆ ನಿಕ್ಲು ಅವು ಚಿರಪರಿಚಿತ. ಒಣಸ್ ಬುರಾಂಡ್ ನನ್ನ ಪೋಪಿನಿ ಒಂಚೂರು ರೆಸ್ಟ್ ಮಲ್ಪೊಡು. ಎ ಸಿ ಬುಡ್ದು ಮೂಲ ಅಂಗಡಿ ಎ ಸಿ ಉಂಡು. ಎ ಸಿ ಬುಡ್ದು ಪಿದೇ ಬಾರ ಆಪುಜಿ <laughs> ತೊಂಬೊಡು. ಅಂಚದ ಏನ ನಿಕ್ಲೆ ಬಯ್ಯ ತಿಕ್ವೆ. ಬಯ್ಯಗ್ ಅತ್ತಿಗೆ ನಕುಲು ಬರ್ಪೆ ಅಂತೀರೆ. ಯಾನಿಕ್ಲೆ ಬಯ್ಯ ತಿಕ್ವೆ. ನಾಲ್ಕು ಅಕ್ಷರ ಕಲಿಯೋ ಯೋಗ್ಯತೆ ಇಲ್ಲ. ನೀನು ಎಷ್ಟು ಮಾತಾಡ್ಬೇಕಾದ್ರೆ ನೀನು ಡಬಲ್ ಡಿಗ್ರಿ ಮಾಡಿರೋ ನಾನೇನು ಎಷ್ಟು ಮಾತಾಡ್ಬಹುದು? You illiterate fool.
I am a graduation of University of Mysore. ಏನುಂಡತ್ತ?
ಸತ್ಯ ಪನ್ಪೆ, ಎಂಕುಲು ಏತ್ ಕ್ಲಿಪ್ ತೆತ್ತ ಪಂಡ ಒಂಜಿಲ ಸರಿ ಆತಿಜಿ. ಅಂಚಾದ್ ಈ ರೀಲ್ಸ್ ಅರ್ಧಗೆ ಬುಡಿಯ. ಬೊಕ್ಕ ಹೇಮಕ್ಕ ದನಿಲ ಬತ್ತೆರ್. ಅಂಚಾದ್ ರೀಲ್ಸ್ ಮಲ್ಪರೆ ಆಯ್ಜಿ. ಸಾರಿ, ನೆಕ್ಸ್ಟ್ ಟೈಮ್ ಖಂಡಿತ ಯಾನ ರೀಲ್ಸ್ ಮಲ್ತದ್ದು ಅಪ್ಲೋಡ್ ಮಲ್ಪೆ. ಎಂಗ್ಲ ರೀಲ್ಸ್ದ ಪಚ್ಚಿತಿ ನಿಕುಲು ತೂಯರ್. ಇಲ್ಲಾಗ ಬತ್ತ, ಇಲ್ಲಾಗ ಬತ್ತು ಜೋರು ಬಡವದಿತ್ತಂಡ ಹಸ್ಬೆಂಡ ಪಂಡೆ, ಆರು ದೂರ ಬಾಡಿಗೆ ಪೋತೆ ಪಂಡೇರು. ಅಂಚಾದ್ ದಾದ ಮಲ್ಪುನು ಗೊತ್ತಾಯ್ಜಿ. ಬಾಲೆ ಎಲ್ಲ ಪನೊಂದಿತ್ತೆ ಎಂಕ್ ಜೋರು ಬಡ ಆಪುಂಡಮ್ಮ ಪಂದ್. ಅಂಚಾದ್ ಕ್ವಿಕ್ ಆದ್ ಯಾನ್ ದೋಸೆ ಮಲ್ತಿನಿ. ಅಪ್ಪಗಪ್ಪಗ ಕಡೆದು ದೋಸೆ ಮಲ್ತೀನಿ. ಅಪ್ಪಗಪ್ಪಗ ಪಂಡ ಒಂತೆ ಅರ್ಧ ಗಂಟೆ ಬೀಟ್ ಮಲ್ದೆ. ಅಂಚಾದ್ ಒಂದು ಕ್ವಿಕ್ ಆದ್ ದೋಸೆ ಮಲ್ತಿನ. ದೋಸೆಗೆ ಯಾನ್ ಚಟ್ನಿಲ ಕಡೆತೆ. ಬಯ್ಯಗ್ ಕೋಲ ಪೋರೆಂಡತೆ. ಅಂಚಾದ್ ದೋಸೆಗ್ ಚಟ್ನಿ ಕಡೆಯಾನ್. ದೋಸೆಗೆ ತಿಂಡ್ರೆ ಕಜಿಪ್ ದಾಲ ಇಜ್ಜಾಂಡ್. ಅಂಚಾದ್ ಚಾ ಬೊಕ್ಕ ದೋಸೆ ಚಟ್ನಿ. ಚಟ್ನಿಗಿತ್ತೆ ಕಡೆ ಇತ್ತೆ ಒಗ್ಗರಣೆ ಕೊರೊಂದುಲ್ಲೆ ಚಟ್ನಿಗ್. ಚಟ್ನಿಗ್ ಒಗ್ಗರಣೆ ಕೊರ್ಪುನ ಪಂಡ ಎಂಕ್ ಮಸ್ತ್ ಇಷ್ಟ. ಒಗ್ಗರಣೆ ಕೊರ್ಪುನದತ್ತು, ಒಗ್ಗರಣೆದ ಚಟ್ನಿ ತಿನ್ಯರೆ ಎಂಕ್ ಮಸ್ತ್ ಇಷ್ಟ. ಅವು ದೋಸೆಗಾಡ್, ಇಡ್ಲಿಗಾಡ್ ಅತ್ ಉರ್ದು ದೋಸೆಗಾಡ್ ಮಸ್ತ್ ಲಾಯ್ಕ್ ಆಪುಂಡು. ಅಂಚಾದ್ ಎಂಕ್ ಒಗ್ಗರಣೆದ ಚಟ್ನಿ ಮಸ್ತ್ ಇಷ್ಟ, ಎನ್ನ ಫೇವ್ರೇಟ್. ಅಂಚಾದ್ ಖಾಲಿ ದೋಸೆಗ್ ಕೋಪುಗು ಪಾಡ್ದ್ ತಿನ್ಯರೆ ಇಷ್ಟ ಇಜ್ಜಿ ಎಂಕ್. ದೋಸೆಗೆ ಮೈತುದು ಅವೆನ್ ತಿನ್ಯರೆ ಮಸ್ತ್ ಇಷ್ಟ.
ಅಂಚಾದ್ ದೋಸೆಗೆ ಚಟ್ನಿ ಮೈತೊಂದುಲ್ಲೆ. ಚಟ್ನಿ ದೋಸೆ ಬೊಕ್ಕ ಚಾತ ಕಾಂಬಿನೇಷನ್ ವಾವ್. ಅಂಚಾದ್ ಟಿವಿ ತೂದು ಎಂಜಾಯ್ ಮಲ್ತುದು ಎಂಕುಲು ಈ ದೋಸೆ ಚಟ್ನಿ ಚಾನ್ ಎಂಜಾಯ್ ಮಲ್ತೊಂದುಲ್ಲ. ಎಂಕ್ ತಿಂಡಿ ತಿಂದಾಯಿ ಬೊಕ್ಕ ದಾಲಾ ತಿರೊಂದಿಜ್ಜಾಂಡ್ ಪಂಡ ದಾಲಾ ತಿರೊಂದಿಜ್ಜಾಂಡ್. ಕಾರ್ದ ಅಡಿ ಪೂರ ಸೂ ಬರೊಂದಿತ್ತುಂಡು. ಅಂಚಾದ್ ಚೂರು ರೆಸ್ಟ್ ಮಲ್ತೆ. ಅತ್ತಿಗೆ ನಕುಲು ಬರ್ಪೆ ಪಂತೆರಂದ್ ಮಾತ್ರ ಯಾನ್ ಈ ಕೋಲಗ್ ಪಿದಡ್ನಿ, ಇಜ್ಜಂಡ ಖಂಡಿತ ಯಾನ್ ಪೋತಾಯೆ. ಮಸ್ತ್ ಸುಸ್ತಾದಿತ್ತುಂಡು, ಮುಸುಂಟು ಪೂರ ಎನ್ನ ಫುಲ್ ಬಾತು ಬೋದಿತ್ತುಂಡು. ಬೊಕ್ಕ ಮೀದ್ ಫ್ರೆಶ್ ಅಪ್ ಆದ್ ಬೊಕ್ಕ ಎಂಕುಲು ಪಿದಡ್ನಿ. ಕೋಲಾಗ್ ಪಿದಡ್ದ. ಸತ್ಯ ಎಂಕ್ ಹುಷ ಪೋರೆ ಮನಸ್ಸಿಜ್ಜಿ. ಅಕ್ಕನಕುಲು ಬತ್ತೆರಂದ್ ಯಾನ್ ಪಿದಡ್ನಿ. ಅತ್ತಿಗೆ ಕನ್ಫ್ಯೂಸ್ ಮಲ್ತೊನೊಡ್ಚಿ, ಅಕ್ಕನೇ ಯಾನ್ ಅತ್ತಿಗೆ ಅಂದ್ ಪನ್ಪಿನಿ. ಅಂಚಾದ್ ನನ ಪಿದಡ್ನು. ಫುಲ್ಲು ಕಾರ್ದ ಅಡಿ ಪೂರ ಬೇನೆ. ಅಂಚಾದ್ ಎಂಕ್ ಪೋರನೆ ಮನಸ್ಸಿಜ್ಜಾಂಡ್. ಅತ್ತಿಗೆ ನಕುಲು ಬತ್ತೆರಂದ್ ಯಾನ್ ಪಿದಡ್ನಿ. ನನ್ನ ಪೊಯ್ ಯಾನ್ ನಡೆ ಪೋತಿಕ್ವೆ.
ವಿಡಿಯೋದಾರ್ ಬರ್ತಿ, ವಿಡಿಯೋದಾರ್ ಬರ್ತಿ, ನಾವು ಪೋಯ್.
<laughs> ಪೋಯ್ಲಕನೆ ಮನಸ್ ಮಲ್ತ. ಯಾನ್ ಮಲ್ತಿಜಿ, ಯಾನ್ ಬುರ್ಚಿ ಬಂಡೆ. ಹಸ್ಬೆಂಡ್ ನೆರಿಯೆರ್. ಅಂಚಾದ್ ಪ್ರಸಾದ ಮಲ್ತೆ, ಒಂಜಿ ರಡ್ಡ್ ಗೆತೊಂದು ಮಲ್ತೆ. ಕೋಲ ಸ್ಟಾರ್ಟ್ ಆತಿಜಿ. ಹೇಮಕ್ಕ ಫಸ್ಟ್ ಟೈಮ್ ತೂಪಿನಿ. ಅಂಚಾದ್ ಹೇಮಕ್ಕಲ ಬರ್ಪೆ ಬಂದಿತ್ತೆರ್, ಅರೆಗ್ ವೇಟ್ ಮಲ್ತೊಂದುಲ್ಲೆ. ಫೈನಲಿ ಹೇಮಕ್ಕ ಕೋಲ ಬತ್ತೇರು. ಮುಲ್ಪ ಜನೊಲ್ಲೆ ಪಾತೆರ್ರೆ ಆಪುಜಿ. ಬೂರ್ದು ಲಕ್ಕದ ಬತ್ತೇರಿಗೆ. ಅಂಚಾದ್ ಎನ್ನ ವನಸಾತಂಡು. ಅಂಚಾದ್ ಎನ್ನ ಒಣಸಾತಂಡು ಮೇರೆಗ್ಲ. ಇತ್ತೆ ಬತ್ತೀನಿ ಮೇರ ತುಲೆಗೆ. ಯಾನ್ ಗುಂತೊಡು ಯಾರ್ನೊಟ್ಟಿಗೆ. ಅಂಚಾದ್ ಉಪ್ಪಡ್.
ಒಂಜಿ ಫ್ರೆಂಡ್ ಒಂಜಿ ವೇಟ್ ಮಲ್ಪರೆ ಆಪುಜಿ ಒನ್ನಸು.
ಏ ಏತು ವೇಟ್ ಮಲ್ಪುನಿ? ಗಂಟೆ ಆಯ್ತು ಗೊತ್ತುಂಡೆ.
ಗಂಟೆ ಜಸ್ಟ್
ಓ ಒರ್ಂಬೋಡು ಒರಂಬಾರೆ ಅವು ಬತ್ತಂಡು. ವೇಟ್ ಅತ್ತು ಯಾನ್ ಒಣಸ್ ಮಲ್ದಿಜಿ. ಯಾನ್ ರಡ್ಡ್ ಮಲ್ತೀನಿ ಪಂಡ ಶಾಸ್ತ್ರಗ್ ತಕ್ಕ. ದಾಯೆ ಪಂಡ ಯಾನ್ ದೋಸೆ ತಿಂತ ಇಲ್ಲ ಲಂಚಾದ್ ಮೇರ್ ತುಲೆಗೆ. ಹಾಂ ಹಾಂ ಮಲ್ಲಿಜಿ ಫ್ರೆಂಡ್ಶಿಪ್ಗ್ ಬೆಲೆ ಕೊರೊಡು. ಅಂಚಾದ್ ಯಾನ್ ಅರ್ನೊಟ್ಟಿಗೆ ಕುಲ್ಲಿ ಜಿಂಡಲ ಒಣಸ್ ಮಲ್ತಿಜಿಂಡಲ ವೆಯ್ಟ್ ಮಲ್ತಿಜಿಂಡ ಅರ್ನೊಟ್ಟಿಗೆ ಬತ್ತೆ. ಅಂಚಾದ್ ಕೋಲ ಸ್ಟಾರ್ಟ್ ಆತಿಜಿ. ಬಣ್ಣ ಪಾಡೊಂದುಲ್ಲೆ ರಾತ್ರಿ. ಅಂಚಾದ್ ಯಾನ್ ನಿಕ್ಲೆ ಕೋಲ ಸ್ಟಾರ್ಟ್ ಆನ ತಿಕ್ವೆ. ಕೋಲ ಸ್ಟಾರ್ಟ್ ಆನಾಗ ಮಸ್ತ್ ಲೇಟ್ ಆತಂಡ್. ಗಂಟೆ ಪತ್ತೊಂಜಿ ಆತನ ಸ್ಟಾರ್ಟ್ ಆನಾಗ. 9:30ಕ್ಕೆ ಎಂಕುಲು ಕುಲ್ದ, ಪತ್ತೊಂಜರೆ ಮುಟ್ಟ ಸ್ಟಾರ್ಟೇ ಆತಿಜಿ. ಅಂಚಾದ್ ಫೈನಲ್ ಆದ್ ಕೋಲ ಸ್ಟಾರ್ಟ್ ಆಂಡ್.
ಕೋಲ ಮಸ್ತ್ ಲಾಯ್ಕ್ ಇತ್ತಂಡ. ಯಾಲ ಫಸ್ಟ್ ಟೈಮ್ ತೂಪಿನಿ ಈ ಕೋಲನ್. ಅಂಚಾದ್ ಇತ್ತೆ ಗಗ್ಗರ್ದಿ ಉಲ್ಲೆರ್. ಗಗ್ಗರ್ದಿದ್ ಸುಮಾರು ಪೊರ್ತು ಉಂತೆ ಎಂಕುಲು. ಮಸ್ತ್ ಲಾಯ್ಕ್ ಇತ್ತುಂಡು. ಅಂಚಾದ್ ಹೇಮಕ್ಕಗ್ಲ ಖುಷಿ ಆಂಡ್. ಹೇಮಕ್ಕಲ ಫಸ್ಟ್ ಟೈಮ್ ತೂಪಿನಿ. ಅಂಚಾದ್ ನನ ಪೋಪಿನಿ. ನಿದ್ರೆ ಬರೊಂತುಂಡು ಅತ್ತಿಗೆನ ಬಾಲೆಗ್ ಎನ್ನ ಮಗಗ್. ಅಂಚಾದ್ ನನ ಪೋದು ಇನ್ನಿತ ವ್ಲಾಗ್ ಇಡೆಗ್ ಎಂಡ್ ಮಲ್ತೊಂದುಲ್ಲೆ. ಇನ್ನಿತ ವ್ಲಾಗ್ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ಎಂಕ್ಲ ರೀಲ್ಸ್ ದ ವ್ಲಾಗ್ ಖಂಡಿತ ನೆಕ್ಸ್ಟ್ ಟೈಮ್ ಯಾನ್ ಶೇರ್ ಮಲ್ಪುವೆ. ಬಾಯ್.